ನಮ್ಮ ತುಳುನಾಡು ವಿಶೇಷವಾದ ಧಾರ್ಮಿಕ ಹಿನ್ನೆಲೆಯುಳ್ಳ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿರುವಂತಹ ನಾಡು. ನಮ್ಮ ಹಿರಿಯರು ಪ್ರಾಕೃತಿಕವಾಗಿ ಮರಗಿಡ ಕಲ್ಲಿನ ಮೂಲಕವೂ ದೈವಾರಾಧನೆಯನ್ನ ಆಚರಿಸಿಕೊಂಡು ಬಂದವರಾಗಿದ್ದಾರೆ. ತುಳುನಾಡಿನ ಸಂಸ್ಕೃತಿ, ಧರ್ಮ, ಶ್ರದ್ಧೆ, ನಂಬಿಕೆ, ಆಚರಣೆಗಳು ಉಳಿದು ಬಂದಿರುವಂತದ್ದೇ ದೈವಾರಾಧನೆಯ ಮೂಲಕ ಎಂದು ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದರು.
ವಿಶಿಷ್ಟವಾಗಿರ್ತಕ್ಕಂಥ ದೈವಾರಾಧನೆ ಇದು ತುಳುನಾಡಿನಲ್ಲಿ ಮಾತ್ರ ಇರ್ತಕ್ಕಂಥ, ದೇವರ ಜೊತೆಯೂ ಇರ್ತಕ್ಕಂಥ ದೈವಾರಾಧನೆ. ಹಾಗಾಗಿ ಆಗಮಶಾಸ್ತ್ರ ಬರುವುದಕ್ಕಿಂತ ಮುಂಚೆ ನಮ್ಮ ಹಿರಿಯರು ಕಲ್ಲಿನಲ್ಲಿ ದೈವತ್ವವನ್ನು ಕಂಡವರು, ದೈವವನ್ನು ನಮಸ್ಕಾರ ಮಾಡಿ ಜನಪದೀಯವಾಗಿ ಕೃಷಿ ಆರಾಧನೆಯ ಜೊತೆಗೆ ನಂಬಿಕೊಂಡು ಬಂದವರು. ಹಾಗಾಗಿ ದೈವಗಳಿಗೆ ಎಲ್ಲೂ ಮಂತ್ರಗಳನ್ನು ಕೇಳ್ತಾ ಇಲ್ಲ, ಪ್ರಾರ್ಥನೆಗಳ ಮುಖಾಂತರ ದೈವಗಳನ್ನು ಕಂಡರು. ಹಾಗಾಗಿ ಪ್ರಾರ್ಥನೆ ಜೊತೆಗೆ ದೈವಾರಾಧನೆ ಬಂದರೆ ಮನೆಯ ಯಜಮಾನ ದೈವಗಳ ಹತ್ರ ಮಾತನಾಡಬಲ್ಲ ಶಕ್ತಿ ಇರ್ತಕ್ಕಂಥ, ನಮ್ಮ ಸಂಸಾರ ಅಂತ ಕರೆಯುವಂಥ ದೈವಗಳು ಹೇಳಿದ್ರೆ ಒಂದು ಕುಟುಂಬದ ಯಜಮಾನನ ನೇತೃತ್ವವನ್ನು ವಹಿಸಿರ್ತಕ್ಕಂಥ ದೈವಗಳು. ಹಾಗಾಗಿ ಹೇಳಿದ್ರೆ ರಕ್ಷಣೆಯ ಸ್ಥಾನದಲ್ಲಿ ದೈವಗಳು ಇರ್ತವೆ ಅಂತ ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯ ಇರ್ತಕ್ಕಂಥ ದೈವಾರಾಧನೆಯನ್ನು ಇವತ್ತು ಸಾಂಪ್ರದಾಯಿಕವಾಗಿ ಉಳಿಸಿಕೊಂಡು ಅದನ್ನು ಬೆಳೆಸಬೇಕಾಗಿರ್ತಕ್ಕಂಥದ್ದು. ಈ ಕಾಲಘಟ್ಟದಲ್ಲಿ ಈ ಸಂಪ್ರದಾಯಗಳನ್ನು ಉಳಿಸಿಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಜನಪದೀಯವಾಗಿರ್ತಕ್ಕಂಥ ನಂಬಿಕೆಗಳನ್ನು ಬೆಳೆಸ್ತಕ್ಕಂಥ ಕಾರ್ಯ ಆಗಬೇಕು. ನಾನು ಎಲ್ಲ ಕಡೆ ಹೇಳಲಿಕ್ಕಿದೆ, ಇವತ್ತೇನಾದರೂ ಶುದ್ಧವಾಗಿರ್ತಕ್ಕಂಥ ತುಳು ಉಳಿದಿದ್ರೆ ಅದು ದೈವಾರಾಧನೆಯಿಂದ ಉಳಿದಿದೆ. ಯಾಕಂದರೆ ನಾವು ಮಾತನಾಡೋ ತುಳುವಲ್ಲಿ ಇಂಗ್ಲೀಷ್ ಮಿಕ್ಸ್ ಆಗುತ್ತೆ, ನಾವು ಮಾತನಾಡೋ ತುಳುವಲ್ಲಿ ಕನ್ನಡ ಬರುತ್ತೆ, ನಾವು ಮಾತನಾಡೋ ತುಳುವಲ್ಲಿ ಸಂಸ್ಕೃತ ಬರುತ್ತೆ. ಆದರೆ ಪರಿಶುದ್ಧವಾಗಿರ್ತಕ್ಕಂಥ ತುಳು ಮಾತನಾಡೋದು ದೈವಾರಾಧನೆ ಕೊಡಿಯಡಿಯಲ್ಲಿ. ಹಾಗಾಗಿ ತುಳು ಉಳಿದಿದೆ. ತುಳು ಉಳಿಯುವುದಕ್ಕೆ ಕಾರಣೀಭೂತ, ತುಳು ಸಂಸ್ಕೃತಿ ಉಳಿಯುವುದಕ್ಕೆ ಕಾರಣೀಭೂತ ಈ ದೈವಾರಾಧನೆಯು ಆಗಿದೆ ಅನ್ನುವಂಥದ್ದು ನಮ್ಮ ನಂಬಿಕೆ.
ಅವರು ಕೊಣಾಜೆ ಗ್ರಾಮದ ಪಟ್ಟೋರಿಯ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡಾದಲ್ಲಿ 490 ವರ್ಷದ ಬಳಿಕ ನಡೀತಾ ಇರುವ ಧರ್ಮ ನಡಾವಳಿಯ ಪ್ರಯುಕ್ತ ಮಂಗಳವಾರ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜದಲ್ಲಿ ಕೋರ್ಟ್ ಮೂಲಕ ಬಗೆಹರಿಯದ ವಾದವಿವಾದಗಳು ಸಾಮಾಜಿಕವಾಗಿ ನಮ್ಮ ತುಳುನಾಡಿನಲ್ಲಿ ದೈವದ ಎದುರು ಪರಿಹಾರವನ್ನ ಕಂಡಿದೆ. ನಮ್ಮ ಪೂರ್ವ ಪರಂಪರೆಯಲ್ಲೇ ದೈವಾರಾಧನೆಯ ಮೂಲಕ ಅಸ್ಪೃಶ್ಯತೆಯನ್ನ ದೂರಗೊಳಿಸಿ ಸಮಾನತೆಯ ಆಶಯವನ್ನ ನಮ್ಮ ಹಿರಿಯರು ಇಟ್ಟುಕೊಂಡಿದ್ರು. ಹೀಗೆ ತುಳುನಾಡಿನಲ್ಲಿ ದೈವಾರಾಧನೆಯ ಶಕ್ತಿ ಮಹತ್ವವಾದುದು ಎಂದು ಹೇಳಿದರು.
ನ್ಯಾಯವನ್ನು, ಸಾಮಾಜಿಕ ನ್ಯಾಯವನ್ನು ಕೊಟ್ಟದ್ದು ದೈವ. ಅತಿ ಹೆಚ್ಚು ಕಡೆಗಳಲ್ಲಿ ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಗದ್ದನ್ನು ದೈವದ ನಡೆಯಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥ ನ್ಯಾಯದಾನವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ದೈವಗಳು ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಪರಂಪರೆ ಇರ್ತಕ್ಕಂಥ ದೈವಗಳನ್ನು ನಾವು ನಂಬಿದಾಗ ನಮ್ಮ ಜೊತೆ ಬರ್ತಕ್ಕಂಥ ದೈವಗಳು. ಹಾಗಾಗಿ ಅಂತಹ ದೈವಗಳ ಕಾರ್ಯವನ್ನು ಮಾಡ್ತಕ್ಕಂಥ ನಮಗೆ ಯೋಗ ಮತ್ತು ಭಾಗ್ಯ. ಆ ಯೋಗ ಮತ್ತು ಭಾಗ್ಯ ಇವತ್ತು ಪಟ್ಟೋರಿಯಲ್ಲಿ ಸಿಕ್ಕಿದೆ ನಿಮಗೆ. 450 ವರ್ಷಗಳ ನಂತರ ಸಿಕ್ಕಿದೆ ಹೇಳಿದರೆ ಆ ದೈವಗಳ ಅನುಗ್ರಹ ನಮ್ಮ ಮೇಲೆ ಆಗಿದೆ. ನಿಮ್ಮ ಜೊತೆ ನನ್ನನ್ನು ಜೋಡಿಸಿದರೆ ಆ ಭಾಗ್ಯದಲ್ಲಿ ಭಾಗವಹಿಸಲಿಕ್ಕೆ ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಆ ಕಾರ್ಯದಲ್ಲಿ ನಾನೂ ಋಣಿಯಾಗಿದ್ದೇನೆ ಇವತ್ತು.
ನಮ್ಮಲ್ಲಿ ಅಸ್ಪೃಶ್ಯತೆಯನ್ನು ಬಹಳಷ್ಟು ಚರ್ಚೆಗಳು ನಡೀತದೆ. ನಾನು ಕಂಡುಕೊಂಡ ಸತ್ಯ ಏನು ಹೇಳಿದ್ರೆ ಚಿನ್ನಪ್ಪಗೌಡರಿಗೆ ಗೊತ್ತಿದೆ, ದೈವಾರಾಧನೆಯಲ್ಲಿ ಅಸ್ಪೃಶ್ಯತೆ ಇಲ್ಲ. ಅಸ್ಪೃಶ್ಯತೆ ನಮ್ಮ ಹಿರಿಯರಲ್ಲಿ ಅಸ್ಪೃಶ್ಯತೆ ಇರಲಿಲ್ಲ ಅನ್ನೋದಕ್ಕೆ ನಮ್ಮ ದೈವಾರಾಧನೆಯ ಕೊಡಿಯಡಿಯೇ ಕಾರಣ. ಅಲ್ಲಿ ಎಲ್ಲ ಸಮುದಾಯಗಳಿಗೆ ಗೌರವ ಇದೆ, ಎಲ್ಲ ಸಮಾಜಗಳನ್ನು ಕರೀತದೆ. ಹಾಗಾಗಿ ಆ ಗೌರವ ಕೊಡ್ತಕ್ಕಂತಹ ಒಂದು ರಾಜ ನಡೆ ಅಂತ ಹೇಳ್ತಾರೆ, ಅಂತಹ ನಡೆ ಇರ್ತಕ್ಕಂಥ ನಮ್ಮ ದೈವಾರಾಧನೆಯಲ್ಲಿ ಕಾಣ್ತದೆ.
ಇನ್ನು ಹಾವೇರಿ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಕೆ ಚಿನ್ನಪ್ಪಗೌಡ ಅವರು ಮಾತನಾಡಿ, ತುಳುನಾಡು ಭೌಗೋಳಿಕವಾಗಿ ಬೇರೆ ಬೇರೆ ವಿಭಾಗಗಳಲ್ಲಿದ್ದರೂ ಸಾಂಸ್ಕೃತಿಕವಾಗಿ ಒಂದೇ ಆಗಿದ್ದೇವೆ. ನಮ್ಮ ಹಿರಿಯರು ಕಟ್ಟಿಕೊಟ್ಟ ಧಾರ್ಮಿಕ ಪರಂಪರೆ ಅದು ಅತ್ಯಂತ ಶ್ರೇಷ್ಠವಾದದ್ದು. ದೈವಾರಾಧನೆಯ ಮೂಲಕ ಎಲ್ಲರನ್ನ ಒಗ್ಗೂಡಿಸುವ ಪ್ರಯತ್ನ ಮಾಡಿದ್ರು ಎಂದು ಹೇಳಿದರು.
ಸಾಂಸ್ಕೃತಿಕವಾದ ಇಡೀ ನಮ್ಮ ಕರಾವಳಿನ ತುಂಡ ಇದನ್ನು ಬೇತೆ ಬೇತೆ ಜಿಲ್ಲೆ ಅಂತ ಪನ್ಪುನ ಕಷ್ಟ. ಸಾಂಸ್ಕೃತಿಕವಾದ ನಾವು ಮಾತ ಒಂಜಿ, ಪ್ರಾದೇಶಿಕವಾದ ಬೇತಾಡಲ್ಲ, ಸಾಂಸ್ಕೃತಿಕವಾದ ನಮ್ಮ ಒಂಜಿ. ಪೇಪರ್ ತೆಗೆದು ನೋಡಿ, ಬೆಳಿಗ್ಗೆ ತೆಗೆದು ನೋಡಿದರೆ ನಾನು ಸಾಧಾರಣ ನೋಡ್ತಾ ಇದ್ದೇನೆ ಈಗ ಎಲ್ಲ ಪೇಪರ್ಗಳಲ್ಲಿ ಸಾಧಾರಣ ನಮ್ಮ ಭಾಗದಲ್ಲಿ ನೀವು ನೋಡಿದರೆ ಧರ್ಮಕಲಶ, ಧಾರ್ಮಿಕ ಕಾರ್ಯಕ್ರಮಗಳು, ಪುನರುತ್ಥಾನ ಎಲ್ಲ ಎಷ್ಟು ಆಗುತ್ತಾ ಉಂಟು, ಎಷ್ಟು ಆಗುತ್ತಾ ಉಂಟು ನೋಡಿ. ಹಾಗಾದರೆ ಯಾಕೆ ಇಷ್ಟು ಧರ್ಮ ಕಾರ್ಯಗಳಾಗುವಾಗ, ಇಷ್ಟು ದೇವಸ್ಥಾನಗಳಿರುವಾಗ, ಇಷ್ಟೆಲ್ಲ ಇರುವಾಗಲೂ ಕೂಡ ಒಂದು ಸಮಾಜದಲ್ಲಿ ಯಾಕೆ ಹೀಗೆ ಆಗ್ತದೆ ಅಂತಂದರೆ, ಈ ಧರ್ಮ, ಶ್ರದ್ಧೆ, ಸಂಸ್ಕೃತಿ ಇದು ಬರೇ ಒಂದು ಉಪಚಾರದ ವ್ಯವಹಾರದ ವಿಷಯವಾಗಿದೆ ಹೊರತು ಅದು ಅಂತರಂಗಕ್ಕೆ ಇಳಿಯುವುದಿಲ್ಲ ಅಂತ ಅರ್ಥ. ಅದು ಹೃದಯದ ಮಾತು ಆಗ್ತಾ ಇಲ್ಲ ಅಂತ ಅರ್ಥ. ನಾವು ಹೃದಯದಿಂದ ಜಗತ್ತನ್ನು ನೋಡುವುದಿಲ್ಲ ಅಂತ ಅರ್ಥ. ಎಲ್ಲ ವ್ಯವಹಾರ, ಬುದ್ಧಿ, ಚಾಣಾಕ್ಷ ಎಲ್ಲ ಇದನ್ನು ಏನು ಬೇಕಾದ್ರೂ ವಿವರಿಸಿ ನೀವು. ಇಂಥ ಒಂದು ಸಮಾಜದಲ್ಲಿ ನಾವಿದ್ದೇವೆ. ಹಾಗಾಗಿ ನನ್ನ ಪ್ರಾರ್ಥನೆ ಏನು ಅಂತಂದರೆ, ಕನಿಷ್ಠ ಪಟ್ಟೋರಿಯ ಒಂದು ಗ್ರಾಮ, ಪಟ್ಟೋರಿಯ ಒಂದು ಗ್ರಾಮ, ನಾವೊಂದು ತಾಯಿಯನ್ನು ಉಳ್ಳಾಲ್ತಿ ಅಪ್ಪೆ ಅಂತ ಇಟ್ಟುಕೊಂಡಿದ್ದೇವೆ, ಅರಸು ದೈವಗಳಂತ ಇಟ್ಟುಕೊಂಡಿದ್ದೇವೆ. ಒಂದು ಮನಸ್ಸಿನಲ್ಲಿ ನಾವು ನಮ್ಮ ಇಲ್ಲ, ನಾನು ಆದಷ್ಟು ನಾನು ಒಂದು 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 ಸಜ್ಜನವಾದ, ಒಂದು ಸಹನಶೀಲವಾದ, ಒಂದು ಸೌಹಾರ್ದಯುತವಾದ ಒಂದು ಬದುಕನ್ನು ನಾನು ನಡೆಸ್ತೇನೆ. ನಂಬಿಕೆ ಬೇರೆ ಬೇರೆ ಇರ್ತದೆ, ಶ್ರದ್ಧೆಗಳು ಬೇರೆ ಬೇರೆ ಇರ್ತವೆ. ಇದು ಬಹುತ್ವದ ದೇಶ. ಇದು ಈ ದೇಶದ ಚಂದ ಇರುವುದೇ ಬಹುತ್ವದಲ್ಲಿ, ಏಕದಲ್ಲಿ ಅಲ್ವೇ ಅಲ್ಲ. ಬೇರೆ ಬೇರೆ ಉಡುಪುಗಳು, ಬೇರೆ ಬೇರೆ ಆಹಾರ ಪದ್ಧತಿಗಳು, ಬೇರೆ ಬೇರೆ ಆಲೋಚನಾ ಕ್ರಮಗಳು, ಬೇರೆ ಬೇರೆ ಈ ಭಾಷೆಗಳೆಷ್ಟುಂಟು ನಮ್ಮ ದೇಶದಲ್ಲಿ. ಎಂಥ ಚಂದ ನೋಡಿ. ಅದನ್ನು ಪೂರ ನಾಶ ಮಾಡಿ ಒಂದು ಭಾಷೆ ಅಂತ ಹೇಳೋದು, ಒಂದು ಆಹಾರ ಪದ್ಧತಿ ಅಂತ ಹೇಳೋದು, ಒಂದೇ ರೀತಿಯ ಉಡುಪು. ನಾನು ಹೇಳ್ತಾರೆ, ನೀವು ಜನಗಳಿಗೆ ಸ್ವಾತಂತ್ರ್ಯ ಕೊಡಿ, ಚಂದ ಇರ್ತದೆ ಅಂತ. ಅಂದರೆ ಒಂದು ಉದ್ಯಾನವನದಲ್ಲಿ ಒಂದೇ ಬಗೆಯ ಹೂಗಳಿರುವುದಕ್ಕಿಂತ ಒಂದು ಉದ್ಯಾನದಲ್ಲಿ ಹಲವು ಬಗೆಯ ಹೂಗಳಿದ್ದರೆ ಅದು ಚಂದವೇ ಬೇರೆ ಅದರದ್ದು ಅಂತ. ಇದನ್ನು ನಾವು ಬೇರೆ ವಿವರಿಸಬಹುದು. ಹಾಗಾಗಿ ಇವತ್ತು ಪಟ್ಟೋರಿತ್ತಾಯ ಪರಿವಾರ ದೈವಗಳು ಮತ್ತು ಧರ್ಮಾರಸು ಅಥವಾ ಈ ದೈವಗಳ ಒಂದು ನಾವು ಬೆಳಕಿಗೆ ಹಾಕಿದ್ದೇವೆ ಅಂತಂದರೆ ಇದು ದೈವಗಳನ್ನು, ಉಳ್ಳಾಲ್ತಿ ಅಪ್ಪೆಯನ್ನೋ ಅರಸು ದೈವಗಳನ್ನು ಬೆಳಕಿಗೆ ಹಾಕುವುದಲ್ಲ, ನಾವು ನಮ್ಮ ಹೃದಯದಲ್ಲಿ ಬೆಳಕಿನ ದೀಪವನ್ನು ಉರಿಸಿಕೊಳ್ಳಬೇಕು, ನಮ್ಮ ಒಳಗೆ ಒಂದು ಬೆಳಕು ಮೂಡಬೇಕು ಅಂತ ಹೇಳ್ತಾ, ಹಾಗೆ ಮಾಡಿದರೆ ಬಹುಶಃ ಸಂತೋಷ್ ಶೆಟ್ಟಿಯವರಿಗೆ ಅನೇಕರಿಗೆ ಸಂತೋಷ ಆಗ್ತದೆ, ಸಂತೋಷ ಆಗ್ತದೆ ಅವರಿಗೆ. ನಾವು ಮಾಡಿದ ಕೆಲಸ ಒಂದು ಗ್ರಾಮ ಸೌಹಾರ್ದದಲ್ಲಿ ಒಂದು ಅದಕ್ಕೊಂದು ಕೊಡುಗೆ ಆಗ್ತದೆ ಅಂತ ಒಂದು ಸಂತೋಷ ಆಗ್ತದೆ.
ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನ ಸಂತೋಷ್ ಕುಮಾರ್ ಶೆಟ್ಟಿ ಪುಲ್ಲು ವಹಿಸಿ ಮಾತನಾಡಿದರು.
ಒಂಜಿ ಸಮಿತಿ, ಆ ಸಮಿತಿ ಬಾರಿ ಕೆಲಸ ಮಂತೇರು ಪೊಂಜನಕಲ ಅವಳ ಎಂಕ್ ಬಾರಿ ಖುಷಿ ಬಾನ ದಾದ ಗೊತ್ತುಂಡ ಅವು ಕಾಂಡೆ ಲಕ್ಕದ ಆದಿತ್ಯವಾರ ಬತ್ತದ ಒಂಜಿ 7 ಗಂಟೆಗೆ 8 ಗಂಟೆಗೆ ಬತ್ತದ ಮೂಲ ಹಾಜರಾದ ಒಂಜಿ ಬಾರಿ ಬೇಲೆ ಪೊಂಜನಕಲ ಆಯ್ತು ಬಾರಿ ಮಲ್ಲ ಬೇಲೆ ಮಂತೇರು. ಅಂಚೆನೆ ನಾಗಮ್ಮ ಭಜನಾ ಮಂಡಳಿ, ಅಂಚೆನೆ ನಾಗಮ್ಮ ಮಹಿಳಾ ಭಜನಾ ಮಂಡಳಿ, ಅಂಚೆ ಊಟ ಪ್ರತಿ ಒಂಜಿ ಬಂದು ಬಗಿನೇರ್ನ ಸೇರ್ದು ಈ ಒಂದು ಕೆಲಸ ಮಂತೊಂದು ಬತ್ತ. ಈ ನಂಕ್ ಈ ಉಳ್ಳಾಲ್ದಿ ಅಪ್ಪೆ ನಂಕ್ ಎಡ್ಡೆ ಕೆಲಸ ಮಂತೊಂದು ಬತ್ತ. ದಾದ ಪಂಡ ಒಂಜಿ ನಮ್ಮ ಒಂಜಿ ಒಂದು ಈ 4 ಸ್ವಲ್ಪ ವರ್ಷ ಆಜಿ ತಲೆಮಾರು ಮುಂತನ ಒಂದು ನಂಕ್ ಒಂಜಿ ನಮ್ಮ ಯೋಗ ನಮ್ಮ ಈ ನಂಕ್ ಈ ಕೆಲಸ ಮಂತು ನಂಗೆ ಈ ಧರ್ಮ ನಾಡುವಲ್ಲಿ ಒಂದು ನನ್ನ ಈ ಇನಿ ಆಂಡ ಒಂದು 5 ವರ್ಷದ ಪಕ್ಕ ಆಪುಣಿ ಒಂದು 5 10 15 ವರ್ಷ ನಮ್ಮ ಇತ್ತೆ ನೇಕ್ ನನ್ನ 5 ವರ್ಷದ 30 ಸಾವಿರ ಅಪ್ಪಗ ನಮ್ಮ ಏರು ಉಳ್ಳೇರ ಏರಿಜ್ಜೇರ ಅಂತ ಏರೇ ಗೊತ್ತುಂಡು. ಅದು ನಮ್ಮೊಂದು ಯೋಗ.
HK Purushottam Anchan, Mysuru electrical ಇಂಡಸ್ಟ್ರಿನ ನಿಕಟಪೂರ್ವ ಅಧ್ಯಕ್ಷರಾದ ಸಂತೋಷ್ ಬೋಲ್ಯಾರ್, ಕೂಟತಾಜ ಕ್ಷೇತ್ರದ ಶೈಲೇಂದ್ರ ಭರತ್ ನಾಯಕ ನಚ್ಚಾಗುತ್ತು, ಕರ್ನಾಟಕ ಧಾರ್ಮಿಕ ಪರಿಷತ್ನ ಸದಸ್ಯರಾದ ಶ್ರೀಮತಿ ಮಲ್ಲಿಕ ಪಕಲ ಮಲಾರಬೀಡು, ಮುಖಂಡರಾದ ಕೆಟಿ ಸುವರ್ಣ, ಸೀತಾರಾಮ್ ಶೆಟ್ಟಿ ನೆತ್ತಿಲ ಬಾಲಿಕೆ, ಗುಳಿಗಜ್ಜ ಕೊರಗಜ್ಜ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ರವಿ ರೈ ಪಜೀರು, ಮುಖಂಡರಾದ ಪುರುಷೋತ್ತಮ್ ಅಂಚನ್, ಉದ್ಯಮಿ ಪ್ರಕಾಶ್, ನಿವೃತ್ತ ಶಿಕ್ಷಕ ರವೀಂದ್ರ ರೈ ಕಲಿಮಾರು, ಗಡಿ ಪ್ರಧಾನರಾದ ತಿಮ್ಮಯ್ಯ ಕಾಜವಯಾನೆ, ದಿವಾಕರ ಭಂಡಾರಿ, ಕಾರ್ಯಾಧ್ಯಕ್ಷರಾದ ಪ್ರಶಾಂತ್ ಕಾಜವ ಮಿತ್ತಕೋಡಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ನಮ್ಮ ಈ ತುಳುನಾಡು ಅವೇತೋ ದೈವ ದೇವೆರ್ನ ನೆಲೆಯಾಯಿನ ಈ ಭೂಮಿಡು ಅವೊಂಜಿ ಪುಣ್ಯದ ಭೂಮಿ, ಅಂಚೆನೆ ಪೆರ್ಮೆದ ಭೂಮಿ. ಈ ಅವೇ ರೀತಿ ನಮ್ಮ ಇಂಚಿನ ಭೂಮಿಡು ತುಳುನಾಡು ನಮ್ಮ ಒಂಜಿ ಹಿಂದೂ ಧರ್ಮಡು ಸಮಾಜ ಬೈದ ನಮ್ಮ ಒಂಜಿ ಅವೇತು ಮಸ್ತ್ ನಮ್ಮ ಒಂಜಿ ಪುಣ್ಯದ ವಿಚಾರ, ಪೆರ್ಮೆದ ವಿಚಾರ.
ಒಂಜಿ ಗುರು ಶಿಷ್ಯರು ಪೋಂದಿತ್ತೇರಿಗೆ ಅಪಗ ಬಾಲೆ ಕೆಂಡಿಗೆ ಗುರುಟ ಸಂಸ್ಕಾರ ಪಂಡದಾದ ಅಪಗ ಗುರುಕುಲು ಪನ್ಪೆರಿಗೆ ನಿನಡ ಇತ್ತಿನ ಹಾಲು ಬುದ್ಧಿನ ಪೂರ ಬುಡ್ದು ಎಡ್ಡೆಂತೆಂಕಲ್ನ ಸಾಹಸ ಮಲ್ತೊಂದು ಪೋಯಂಡ ಅವ್ವೇ ಈ ಮನ್ಪುನ ಸಂಸ್ಕಾರ ಅಂದು ಬಾಲೆಗೆ ಈ ಪಾತೆರ ಸಮಾಧಾನ ಆಯ್ಜಿಗೆ. ಅಪಗ ಪಿರ ಗುರುಕುಲು ಪನ್ಪೆರಿಗೆ ಅವಳ ಸಾದಿಡು ಒಂಜಿ ಕರ್ಬದ ತುಂಡು ಮಣ್ಣು ಬತ್ತದ ಬೂರ್ದುಂಡು. ಆ ಮಣ್ಣುಗು ಆ ಕಲ್ಲು ಕರ್ಬಗು ಇತ್ತೆ ಕೊಂಡೋದು ಈ ಮಾರಿಯಂಡ ಒಂಜಿ 5 ರೂಪಾಯಿ ಮಾರ್ಕೆಟ್ ತಿಕ್ಕುವುದು. ಐಕೊಂತೆ ಸಂಸ್ಕಾರ ಕೊರಿಯಂಡ ಎಂಚ ಸಂಸ್ಕಾರ ಕೊರ್ಪುನ ಎಂಡೆ ಬೆಚ್ಚ ನೀ ಬೆಚ್ಚ ಮಂತದು ಸುತ್ತಿಯೋಡು 4 ಬೆಟ್ಟು ಪಾಡಂಡ ಅವು ತಗಡ ಆಪುಂಡು. ಆ ತಗಡನ್ನು ಕೊಡೋದು ಈ ಮಾರ್ಕೆಟ್ ಮಾರಿಯಂಡ ಐಕೊಂಜಿ 25 ರೂಪಾಯಿ ತಿಕ್ಕೊಂಡು.
ಆಂಡಲ ಹುಡುಗ ಸಂಸ್ಕಾರದ ಬಗ್ಗೆ ಸಮಾಧಾನ ಆಯ್ತು. ಬೊಕ್ಕೊಂತೆ ತುಂಬು ಪೋದು ಬಂಡೇರಿಗೆ ನನವಂತೆ ಐಕ್ ಸಂಸ್ಕಾರ ಕೊರು ಎಂಚ ಕೊರಡು ಒಂದು ಕೆಂಡ ಐಕ್ ನನಾತುವಂತೆ ತೂಪೊತ್ತಾದ ಬೆಚ್ಚೆ ಮಂತದ ಒಂಜಿ ಸುತ್ತಿಯೋಡು 10 ಪೆಟ್ಟು ಪಾಡು ಅವೆರ್ದು ಬೊಕ್ಕ ಇಟ್ಟು ಕತ್ತಿ ಮಂತ್ ಮಾರಿಯರೆ ಆಪುಂಡು, ಬಿಸತ್ತಿ ಮಂತ್ ಮಾರ್ರೆ ಆಪುಂಡು, ಅತ್ತಂಡ ಕೊಡಲಿ ಮಂತದ ಮಾರ್ರೆ ಆಪುಂಡು. ಅಪಗ ಅವೇ ಕರ್ಬೋಗು ಸಮಾಜಡು 100 ರೂಪಾಯಿ ತಿಕ್ಕೊಂಡು. ಈ ಬಾಲೆಗೆ ಇಂದುಲ ಸಮಾಧಾನ ಆಯ್ತು. ಎಂಚಿನ ಪನ್ಪೀರಪ್ಪ ಸಂಸ್ಕಾರ ಪಂಡ ಎಂಚಿನ ಇತ್ತ ಕೆಲವೇರು ಮಾತಾಡಲ್ಲ ನಮ್ಮ ಮೂಲ ಬತ್ತದ ಪಾತೆರ್ದು ಪೋಯಿ ನೀನು ತುಯ್ಯ ಗೋಮಾತೆ ಅಂದ್ರೆ ನಮ್ಮ ಪನ್ಪ ಗೋಮಾತೆಗೆ ಬಾರಿ ವಿಶೇಷವಾಗಿ ನಮ್ಮ ಅತ್ತೊಂಡು ಅಪ್ಪೇರ್ದು ಬೊಕ್ಕದ ಪೇರಿಯರ್ಲ ಬರ್ತೀನಿ ತಿನ್ನವು ಗೋಮಾತೆದ ಪೇರು ಬರ್ತೀನಿ. ಆ ಗೋಮಾತೆಗೆ ಒಂಜಿ ಕೊಂಡೆ ಪೇರಿಗೆ 20 ರೂಪಾಯಿ ಕೊಂಡೊಂಜಿ ಕೊಂಡೆ ಪೇರು ತಿಕ್ಕೊಂಡು ಆ ಪೇರನ್ನು ಒಂಜಿ ದಿನ ಮಾತ್ರ ದಿಯರ ಹಾಪುಂಡು, ಹೆಚ್ಚ ದಿಯರ ಹಾಪುಜಿ. ಐಕೊಂತೆ ಸಂಸ್ಕಾರ ಕೊಂಡು ನಾಡ ಮಡದನಿ ಅವು ಕೊಜಪ್ಪ ಹಾಪುಂಡು. ಆ ಕೊಜಪ್ಪುಗೊಂತೆ ಸಂಸ್ಕಾರ ಕೊರಡು ಎಂಚ ಕೊರಡು ಎಂಡ ತುಳಿಪೋಡು ತುಳಿ ತಿಂದಾಂಡ ಇಟ್ಟು ಬೊಲ್ಲೆ ನೆಯ್ಯಿ ಬರ್ಪುಂಡು. ಆ ಬೊಲ್ಲೆ ನೆಯ್ನು ನಾಲೈನು ದಿಯರ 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 ಹಾಪುಂಡು. ಆಂಡ ಐದು ಹೆಚ್ಚೈಕೊಂತೆ ರೇಟ್ ತಿಕ್ಕೊಂಡು ಆ ಬೊಲ್ಲೆ ನೆಯ್ಕೊಂತೆ ಸಂಸ್ಕಾರ ಕೊಡು ಎಂಚಿನ ಹಾಪುಂಡು ಕೆಂಡ ಐನೊಂತೆ ಕೊದಿಪಾದ ದೆತ್ತಿನ ಅವು ತುಪ್ಪ ಹಾಪುಂಡು. ಆ ತುಪ್ಪನು ಏತು ಸಮಯಲ ದಿಯರ ಹಾಪುಂಡು, ಮುಜಿ ತಿಂಗೊಲ್ಲ ದಿಯರ ಹಾಪುಂಡು, ಅಜಿ ತಿಂಗೊಲ್ಲ ದಿಯರ ಹಾಪುಂಡು. ಸಂಸ್ಕಾರ ಬಂಡ ಇಂಚ ನಮ್ಮ ಏರನ್ನ ಎಡ್ಡೆ ಸಾಹಸ ಮಲ್ಪನ ಎಡ್ಡೆಂತನಕ್ಲ ಒಟ್ಟಿಗೆ ಉಪ್ಪನ ಅಪಗ ನಮ್ಮ ಉತ್ತುಂಗಕ್ಕೆ ಪೋಯರ ಸಾಧ್ಯ.
ದೈವದ ಕಾರಣಿಕ ಎಂಜಿನ ಬಣ್ಣನಂಡ ಮನುಷ್ಯಗೆ ಎಂಜಿನಲ್ಲ ಕಷ್ಟ ಕಾರ್ಪಣ್ಯ ಬತ್ತಂದ ಮನಸಾರೆ ಸಾಷ್ಟಾಂಗ ಅಡ್ಡ ಬೋಡ್ದು ದೇವರ ದೈವಡ ಕೇನಂದ ದೈವ ತಕ್ಷಣ ಐಕ ಪರಿಹಾರ ಮನ್ಪುಣಿಗೆ ದೇವರಡ ನಮ್ಮ ಕೇನ ದೇವರು ಭಾರಿ ಆಲೋಚನೆ ಮಂತದೆ. ಅವು ಸ್ಟೆಪ್ ಬೈ ಸ್ಟೆಪ್ ಆನ ಇಂಚ ರೀತಿ ನೀತಿ ಧರ್ಮ ಅವು ಮಾತ ತೂದ ಐಕೆ ಸರಿಯಾದ ಫಲ ಕೊರ್ಪೇರಂದು ಹಿರಿಯಕ್ಲು ಪನ್ಪರು. ಕಣಂತೋರುಡು ತೊಡಕೊಕ್ಕಿನಾರ ವಿಶೇಷ ಇಂಜಿನ ಪಣ್ಣಂದ ಅವಳು ಎಂಚಿನಾಲ ಪಣ್ಣಂದಾನ ವೈದ್ಯನಾಥ ಆದಿಪ್ಪು, ಉಲ್ಲಾಲ್ತಿ ಆದಿಪ್ಪು, ಧರ್ಮರಸ ಆದಿಪ್ಪು, ಆ ಇಡೀ ಐವರು ದೈವಗಳು ಆದಿಪ್ಪು ಇಡೀ ವೈದ್ಯನ ಶಕ್ತಿ ಅವು ಒಂದು ಪಣ್ಣೊಂದು ಇತ್ತನ್ ಲೆಕ್ಕನೆ ಅವಳೊಂದು ವಿಶೇಷತೆ ನಡತಾನೆ. ಯಾನ ಜಿಲ್ಲಾ ಪಂಚಾಯತ್ ಮೆಂಬರ್ ಆದಿಪ್ಪನ ಬಾಬಣ್ಣ ಅವಳು ಅಲ್ತ ಕಣಂತೂರ್ದ ಭಂಡಾರದ ಇಲ್ಲದ ಕಿರುವಾಲನ್ನ ಕಂಡದ ಹೋಗ್ನು, ಕಿರುವಾಲ್ ಬಂಗಾರದ ಕಿರುವಾಲನ್ನ ಕಂಡದ ಹೋಗ್ನು. ಇಡೀ ಊರುಗೂರು ಸಾವಿರಗಟ್ಟಲೆ ಜನ ಭಕ್ತರು ಸೇರುವರು, ಪೊಲೀಸ್ ದಾಖಲು ಬರ್ಪೇರು, ಪೊಲೀಸ್ ನಾಯಿ ಬರ್ಕೊಂಡು, ಕಮಿಷನರ್ ಬರ್ಪೇರು, ಮಾತೆಲ್ಲ ಬರ್ಪೇರು. ಏರು ಬರ್ತನಾರಲ್ಲ ಬಂಗಾರ ಕಂಡದ ಕೊಣತನ ವಿಷಯ ಗೊತ್ತಾಪುಚ್ಚಿ. ಅಪ್ಪಗ ಅಲ್ತ ಅವ್ರಿತ್ತನ ಜನ ಗಡಿ ಬತ್ತನಾರೆ ಆ ಮಾತ ಆಡಳಿತ ಮುಕ್ತೇಶ್ವರರು ಅಲ್ತ ಪೂರ ಬೇರಣ್ಣ ನಕ್ಲು ಒಟ್ಟಿಗೆ ಕೂಡ್ದು ಮಾತ ನಿರ್ಧಾರ ಮಾಡ್ಕೊಂಡು ಇಂಜಿನ ಪಂಡಂದ ನಮ್ಮ ನಾರೇ ಗುತ್ತರು ಬೋದು ದೇವರ ಡಕ್ಕೇಣ್ಗ ಜೋಗಡು ಕೇಣ್ಗ ಅಂದ್ ಇಂಚಿನ ದಿನ ಮನದಾಣಿ ಜೋಗ ಅಂದ ಜೋಗಗು ಭಾರಿ ಶೋಕುಡು ಭಾರಿ ವೃತಟು ಬತ್ತದು ಜೋಗ ಬರ್ಪುಂಡು ಜೋಗಡು ಪನ್ಪೇರು ಇಂಚಿನ ಪಣ್ಣಂದ ಎಲ್ಲಂಜಿ ಶುಕ್ರ ಇಂದು ಸೋಮವಾರ ಶುಕ್ರವಾರ ಬಯ್ಯಡು ಸೂರ್ಯಾಸ್ತಾದ ಸೂರ್ಯ ಆಪುನೇಡು ದುಂಬು ಶುಕ್ರವಾರ ಬಯ್ಯಡು ದುಂಬು ಬಂಗಾರ ಕಂಡದ ಕೊಣತನ ಏರು ಬಂಗಾರ ನಿಕಲ ಕಂಡದ ಕೊಣತನ ಓಳು ತಿಕ್ಕೊಂಡು ಕೊನೆ ನೇಡ್ದಲ್ಲ ಜಾಸ್ತಿ ತಿಕ್ಕು ಲೆಕ್ಕ ಮನ್ಪ ಪಣ್ಣದ ಅವಳು ಅಪಾಯ ಕೊರ್ಪೇರು. ಇಂದು ಮಾತೆರೆಗಳ ಪೋಡಿಗೆ ಹಾಪುನ ಒಂಜಿ ದೈವ ಪಣ್ಣನಾನಲ್ಲ ಇತಿಹಾಸ ನಮ್ಮ ಮಾತ ಪೋಡಿ ಒಂದು ಇತ್ತನಿ ದೇವೇರ ಜೋಗಡು ಪಣ್ಣನೆ ನೂದಕ್ಕೆ ನೂದು ಸತ್ಯ ಅಂದು ಸತ್ಯ ಯಾರ ಸಾಧ್ಯತೆ ಉಂಡ 1000 ವರ್ಷದ ಇತಿಹಾಸ ಇತ್ತು ಜೋಗಡು ಒಂಜಿ ಪಣ್ಣನ ಪಾತ್ರ ಆವಾ ಪಣ್ಣದು ಸಾವಿರ ಕಟ್ಟಲೆ ಜನಕ್ಕಲ ಒಂದು ಆಪುನ ಆನ ಬೈತನಂಜಿನ ಮಲಮಲ್ಲ ಪೊಲೀಸ್ ಅಧಿಕಾರಿನಕಲ ನೆತ್ತ ಬಗ್ಗೆ ಚಿಂತಾಕ್ರಾಂತ ಅದು ಆ ಶುಕ್ರವಾರದಾನಿ ಕಾಂಡ ಇಡೀ ಊರ್ದಕ್ಲೆ ಎಂಗ್ಲು ಮಾತ್ರಲ್ಲ ಪೊಲೀಸ್ ಹಾಕಲು ಮೆಕ್ಕಲು ಪೂರಾ ಕುಡ್ದು ನಾಡುಂಡು ಕಾಣಡ್ದು ಬಯ್ಯ ಮುಟ್ಟ ಸೂರ್ಯ ಅಸ್ತಾರ ಕೆಲವೇ ಮಿನಿಟ್ ಇಪ್ಪುನಗ ಭಾರಿ ಮಲ್ಲ ಒಂಜಿ ಆ ಬೆದುರುದ ಬೆದುರುಂಡದ ನಡುಟು ಸಿಂಗಲ್ ಪೋತನೊಂಜಿ ಜಾಗೆ ತೋಜುಂಡು ಲಾಸ್ಟ್ ಕತ್ತಲ ಕತ್ತಲ ಆ ಒಂದು ವೈದಂದೆ ಐತ ಉಲೈ ಲೋಹರ್ ಪನ್ಪುನ ಎಸ್ ಐತೇರಪ್ಪ ಆರ ಐತ ಉಲೈ ಪೊಗ್ಗದು ತೂನಗ ಗೋಣಿದ ಉಲೈ ಬಂಗಾರದ ಕಿರುವಲ್ನ ಮರಿತದ ಕಟ್ಟದ ದೀದು ಪೋತೇರು ಕೊಣೆಯರ ಆತು ಜಕ್ಲೆ ಅವು ಪೊಲೀಸ್ ಕೇಸ್ ಹಾಕೊಂಡು ಜೋಗೋಡು ಇಂಚ ಪನ್ಪೇರು ಐದು ಹೆಚ್ಚ ಬಂಗಾರ ಬರ್ಪಣ ಅಂದ್ ಐಟ ಅಜಿಪ ಪವನ ಇತ್ತು ನೆಟ್ಟ 100 ಪವನ ಬಂಗಾರ ಬೈದನು ಏರು ಕಂಡದ ಕೊಣತೆನ ನಾಡ್ದು ಪತ್ತದ ಬೆತ ಬೆತ ಇತ್ತಿನ ಬಂಗಾರನ ಸ್ವಾಧೀನ ಮನ್ಪುನಾಗ ಅಪ್ಪಗ ದೈವದ ಶಕ್ತಿನಿ ಬನ್ಯಾನ್ ದೈವಲಿನ ಶಕ್ತಿ ಅವು ವಿಶೇಷವಾಯಿನ ಕಾರ್ಣಿಕದ ಶಕ್ತಿ.
ಪಾಡ್ದನೋಡು ಪಂಡನ ಪ್ರಕಾರ ಉಳ್ಳಾಲ್ದಿ ನಮ್ಮ ಮಗೆ ಬಂಟ ಜಾವದೆ ಪುದರ್ ದೀಪಾಯಗನ್ ಬಂಡದು ಕುಡ್ಲಗ ಪಿದಾಡ್ನಾಗ ಈ ಜಾಗೆಗೆ ಬತ್ತದು ಬಚ್ಚಲರ ಪೆರಕುಳು ದಿತ್ತೇರಿಗೆ. ಅಪ್ಪಗ ಅರ್ನ ಬಚ್ಚಗದ ಪೆಟ್ಟಿಗೆನೆ ಮುಳು ದೀದು ಪೋಣಗ ಪೋಪ ಮಣ್ಣಗ ಬರ್ಪ ಪೆಟ್ಟಿಗೆ ಮುಳುಪ್ಪಾಡು ಪಂಡದು ಪೋತೇರಿಗೆ. ಅವೇ ಜಾಗೆಡು ಉಳ್ಳಾಲ್ದಿ ಅಂಚನೆ ಬಂಟ ಜಾವದದ ನೆಲಾಂಡು ಐದು ಬೊಕ್ಕ ತೋಡ ಉಕ್ಕಿನಾರು ಅಂಚನೆ ಉಳ್ಳಾಲ್ದಿ ಬಂಟ ಜಾವದೆ ಸಮುದ್ರ ಸ್ಥಾನಕ್ಕೂ ಪೋಣಗಲ ಈ ಸಾದಿಡೆ ಪೋತೇರಿ. ಅಂಚ ಅಕ್ಲೆಗ್ಲ ಮುಳು ಮೆಗಿ ಪಳಯನ್ ಪನ್ಪುನ ನೆಲೆಟ್ಟು ಮುಳು ಪ್ರತಿಷ್ಠೆ ಮಂತದ್ದು ಆರಾಧನೆ ಮಂತೊಂದುಳ್ಳೇರು.
ಈ ಜಾಗದಲ್ಲಿ ಒಂದು ಏನೋ ಯಾವ ರೀತಿ ಈ ರೀತಿಯ ಜಾಗವೇ ಆಗಿರಲಿಲ್ಲ. ಇದೊಂದು ಕಾಡು ಪ್ರದೇಶದಾಗಿ ಇದ್ದಂಥ ಒಂದು ಜಾಗ. ಇದು ಸಂಪೂರ್ಣ ಈಗ ಬದಲಾಗಿ ಒಂದು ಆರಾಧನೆ ಮಾಡ್ತಕ್ಕಂತಹ ಒಂದು ಪುಣ್ಯಕ್ಷೇತ್ರವಾಗಿ ಇದು ಬದಲಾಗಿದೆ ಅಂತ ಹೇಳಿದರೆ ಇದು ಆ ಒಂದು ದೇವರ ಶಕ್ತಿಯೇ ಅದಕ್ಕೆ ಕಾರಣ ಅಂತ ಹೇಳಿದರೆ ಖಂಡಿತ ಅದು ತಪ್ಪಾಗಲಿಕ್ಕಿಲ್ಲ. ಆದ ಕಾರಣ ಇದಕ್ಕೆ ಯಾರ್ಯಾರು ಶ್ರಮಿಸಿದ್ದಾರ, ಯಾರ್ಯಾರು ಈ ಒಂದು ಸೇವಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರ ಅವರಿಗೆಲ್ಲ ಆ ಉಳ್ಳಾಳ್ತಿ ಅಮ್ಮ ಆಯುಷ್ಯ ಆರೋಗ್ಯಾದಿ ಭಾಗ್ಯವನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಮನಸಾರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಈ ಧರ್ಮ ನಡವಲ್ಲಿ ನಡಪೋಡು ನಾಂಡ ಪಟ್ಟೋರಿಗೆ ಒಂಜಿ ಬಾರಿ ಆತು ಪುದರುಂಡು. 10 ವರ್ಗಲ ಗಡಿಕಾರಣಕಲ ತಿಮ್ಮಯ್ಯ ಕಾಜವರನಂಚಿ ಫ್ಯಾಮಿಲಿದ ಒಟ್ಟಿಗೆ ಕೂಡಾಟಿಗೆ ನಡಪನಂಚಿನ ಈ ಧರ್ಮ ನಡವಳಿ. ಈ ಧರ್ಮ ನಡವಳಿ ಈತ ಪೊರ್ಲು ಅವಡು ನಾಂಡ ಈ ಉಲ್ಲಾಲ್ತಿಯಮ್ಮನ ಕಾರ್ಣಿಕ ಅಂದ್ ಪಂಡ ತಪ್ಪ ಅಂದು. ಈ ಜಾಗೆ ಇಂಚೆ ಎತ್ತಂಡು, ಈ ಜಾಗೆ ಇಂಚೆ ಎತ್ತಿನ ಪಣ್ಣಗ ಈ ಪ್ರಶ್ನೆ ಚಿಂತನೆ ಮಲ್ಪನಂಚಿನ ಪೊರ್ತುಡು ಬತ್ತ ತೂಂಡ ಒಂದು ಜಾಗೆ ಹತ್ತು ಅಂದು ಪಂಡ ನೆಕ್ ಪೂರ ಕಾರಣ ಈ ಉಲ್ಲಾಲ್ತಿಯಮ್ಮನ ಒಂಜಿ ಶಕ್ತಿ ಪಂಡ ತಪ್ಪ ಒಂದು. ನಾನು ಈತೆ ಕೇಣ್ಣು ಉಲ್ಲಾಲ್ ತಪ್ಪಡ ಈ 10 ವರ್ಗ ಬಕ್ಕ ಈ ಮನೆತನ, ಈ 10 ವರ್ಗ ಬಕ್ಕ ಮನೆತನ ಇನ್ನಿಡ್ದು ನನೊಂಜಿ ನಡವಲ್ಲಿ ನಡಪನೇಟ ಪುಟ್ಟ ಅತ್ತ 10 ನಡವಲ್ಲಿ ನಡಪನೇಟ ಪುಟ್ಟ ಇಂಚೆ ನೊಪ್ಪಡು ಇಂದು ಎಂಕಲ್ನ ಭಾರಿ ಆತ ಗೌರವದ ಒಂಜಿ ಸಂಕೇತ ಪಂಡ ತಪ್ಪ ಒಂದು.
ಶ್ರೀನಿವಾಸ್ ಶೆಟ್ಟಿ ಪುಲ್ಲು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಂಸ್ಕೃತಿಕ ಸಮಿತಿಯ ರವಿ ಪಟ್ಟೋರಿ, ಮೋಹನ್ ಶಿರ್ಲಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಂಚಾಲಕರಾದ ಪ್ರವೀಣ್ ಪಟ್ಟೋರಿ ವಂದಿಸಿದರು.
ಸೈತೇ ಪೋಂಡು ಮಾರೆ.
ಏ ರಕ್ಷಣ್ ಬ್ರೋ, ಈರ್ದಾನೆ ಮೂಲು.
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ, ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರೆ ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಖಲ್ ಈತ್ ಕಾಸು ಮಲ್ಪೋರ್, ನಿಖಲಿ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿ ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಖಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಖಲ್ ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ EMI ಉಂಡಾ?
ಉಂಡು.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡು.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡು.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡು.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡು.
ಡಿಸ್ಕೌಂಟ್ ಉಂಡಾ?
ಉಂಡು.
ಮಾತ ಬ್ರ್ಯಾಂಡ್ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ.
ಉಂಡು.
ಚುಟ್ಟಿ ಪನ್ನಿಟ್ಟಾಂಡ್.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ್ನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ, ನಮ್ಮಲ್ಲಿ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆತ್ ಪಕ್ಕ ಪೋರ ಮಾರೆ ಇಂಚಿನ.
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ.
ಅತ್ತಿಯೇ.
ಅತ್ತಿಯೇ, ಮೊಬೈಲ್.
ಮೊಬೈಲ್.
ಉಂಡು. ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ. ಬಲೆ ಬಲೆ, ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.